ಟೂರಿಸಮ್ ಸಲುವಾಗಿ ನಾವು ಆಗಲೇ ಒಂದು ಹೊಸ ಆನೆ ಕ್ಯಾಂಪ್ ತರ್ತಾ ಇದ್ದೀವಿ. ಸೊ ಮೊದಲೇ ಅದಕ್ಕೆ ಈಗ ಎರಡು ಮೂರು ಕಡೆ ನಾವು ಅದಕ್ಕೆ ಜಾಗ ಕೊಡ್ತಿದ್ದೀವಿ. ಈಗ ಒಂದು ಫೈನಲ್ ಆಗ್ತಾ ಇದೆ. ಸೊ ಬಹುಶಃ ಈಗ ಮಿನಿಸ್ಟರ್ ಸಾಹೇಬ್ ಬಂದರೆ ಕರೆಕ್ಟಾಗಿ ಯಾವ ಜಾಗ ಬರ್ತದೆ ಅದು ಕೂಡ ಹೇಳ್ತಾರೆ. ಸೊ ಒಂದು ಆನೆ ಕ್ಯಾಂಪ್ ಆದಮೇಲೆ ಅದು ಒಂದು ನಮಗೆ ಅಡಿಷ್ನಲ್ ಅಟ್ರಾಕ್ಷನ್ ಆಗುತ್ತೆ. ಜೊತೆಗೆ ಈಗ ನಮಗೆ ಇಲ್ಲಿ ಮೊದಲೇ ಇದು ಕ್ಯಾಂಪ್ ಇತ್ತು, ಮತ್ತು ಸಫಾರಿ ಇದು ಉಳಿಲಿಕ್ಕೆ ಕೂಡ ಜಾಗ ಇತ್ತು. ಅದರದ್ದು ಕೂಡ ನಾವು ರಿವೈವಲ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಏನು ಸಾಧಕ ಬಾಧಕ ಇದೆ ಅದು ಎಲ್ಲ ನಾವು ವಿಮರ್ಶನೆ ಮಾಡಿ ಆಮೇಲೆ ಅದರ ಮೇಲೆ ಕ್ರಮ ತಗೊಳ್ತೀವಿ. ಜೊತೆಗೆ ಈಗ ಸ್ವಲ್ಪ ವೆಹಿಕಲ್ಗಳು ಕೂಡ ಹೆಚ್ಚು ಮಾಡುವ ನಮ್ಮದು ಒಂದು ಪ್ಲಾನ್ ಇದೆ. ಅದಕ್ಕೆ ಅಷ್ಟೇ ಇದು ಬಿಟ್ಟು, ಏಕೆಂದರೆ ನಾವು ಇಲ್ಲಿ ಭಾಳ ಜಾಸ್ತಿ ಜನನ ಕರ್ಕೊಂಬರೋದು ಕೂಡ ಸೂಕ್ತಿಲ್ಲ. ಇದು
ಸರ್, ಆನೆ ಶಿಬಿರಕ್ಕೆ ಎಲ್ಲೆಲ್ಲಿ ಪ್ಲೇಸ್ ನೋಡಿ ಸರ್? ಮೂರು ಪ್ಲೇಸ್ ಯಾವ್ಯಾವ್ದು ಸರ್?
ಒಂದು ಇಲ್ಲಿ ಹತ್ತಿರ ಇದೆ, ಒಂದೊಂದು ನಮ್ಮ ಬಾಳೆಹೊನ್ನೂರು ಹತ್ತಿರ ಇದೆ. ಸೊ ಸೊ ನೋಡಿದ್ದೀವಿ ಸಾಕಷ್ಟು, ಬಟ್ ಕೊನೆಗೆ ನಾವು ಬರೀ ಮೂರೇ ಮೂರು ರಿಕಮೆಂಡ್ ಮಾಡಿದ್ದೀವಿ.
ಟೋಟಲ್ ಎಂಟು ನೋಡಿದೆ.
ಅದರಲ್ಲಿ ಕೂಡ ಒಂದು ಡ್ರಾಪ್ ಮಾಡಿ ಬರೀ ಎರಡು ಮಾಡಿದ್ದೀವಿ. ಸೊ ಈಗ ಮೇಲಾಧಿಕಾರಿಗಳು ಬಹುಶಃ ಅದರಲ್ಲಿ ಒಂದು ಸೆಲೆಕ್ಟ್ ಆಗ್ತಾ ಇದೆ.
ಸರ್, ಸಾವಿರದ ಎಂಟುನೂರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಬಳಿಕ ಕಳ್ಳಬೇಟೆ ಜಾಸ್ತಿ ಆಗಿದೆ, ಕಡಿಮೆ ಆಗಿದೆಯಾ, ಏನಾಗಿದೆ?
ಕಳ್ಳುಬೇಟೆ ಖಂಡಿತ ಕಡಿಮೆ ಆಗಿದೆ. ಅದರಲ್ಲಿ ಜನಸಾಮಾನ್ಯದು ಮತ್ತು media ದು ಮತ್ತು ಜನ ಒಳಗೆ ಏನು ಜಾಗೃತಿ ಆಗಿದೆ ಎಲ್ಲ ಸೇರಿ ಮತ್ತು ನಮ್ಮ ಸ್ಟಾಫ್ದು ಏನು ಅವ್ರದ್ದು ಶ್ರಮ ಇದೆ ಎಲ್ಲ ಸೇರಿಕೊಂಡು ಕಳ್ಳುಬೇಟೆ ಖಂಡಿತ ಕಡಿಮೆ ಆಗಿದೆ. ಬಟ್ ಪೂರ್ತಿ ನಿಂತು ಹೋಗಿದೆ ಅದು ಹೇಳಲಿಕ್ಕಾಗಲ್ಲ. ಏಕೆಂದರೆ ಅಲ್ಪ ಸ್ವಲ್ಪ ನಮಗೆ ಕೂಡ ಕೇಸ್ಗಳು ಬರ್ತಾ ಇರ್ತದೆ. ಸೊ ಸದ್ಯಕ್ಕೆ ಬಹುಶಃ ನಾವು ನಮ್ಮ ಕಡೆಯಿಂದ ಪೂರ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನೂ ಏನಾದರೂ ಅವಕಾಶ ಇದ್ದರೆ ಅದು ಕೂಡ ನಾವು ಪ್ರಯತ್ನ ಪಡ್ತೀವಿ.
ಸರ್, ಇಪ್ಪತ್ತೈದು ವರ್ಷ ಆಚರಣೆ ಮಾಡ್ತಾ ಇದ್ದೀರಾ, ಬಟ್ ಸಿಬ್ಬಂದಿಗಳ ಕೊರತೆ ಸಾಕಷ್ಟಿದೆ ಅರಣ್ಯ ಇಲಾಖೆಯಲ್ಲಿ. ಗುತ್ತಿಗೆ ಆಧಾರ ತಗೊಂಡಿದ್ದೀರಾ, ಸರಿಯಾಗಿ ಸಂಬಳ ಬರಲ್ಲ ಅನ್ನೋ ಕೊರಗು ಇದೆ. ಮುಂದಿನ ಕ್ರಮ ಯಾವ ರೀತಿ ಇದು ಮಾಡ್ತಾರೆ? ಎಷ್ಟು ಪೋಸ್ಟ್ ಖಾಲಿದೆ ಸರ್?
ಇಲ್ಲ, ಸುಮಾರು ಫಿಫ್ಟಿ ಪರ್ಸೆಂಟ್ ವೇಕೆನ್ಸಿ ಇದೆ. ಆದರೆ ಆ ವೇಕೆನ್ಸಿ ಅಗೇನ್ಸ್ಟ್ ನಾವು ಔಟ್ಸೋರ್ಸ್ ಮೇಲೆ ಜನ ತಗೊಂಡಿದ್ದೀವಿ. ಈಗ ತಾವು ಸಂಬಳ ಅವ್ರಿಗೆ ಸರಿಯಾಗಿ ಕೊಡ್ತಾ ಇದ್ದೀವಿ. ಯಾವ ಒಂದು ಕಾಲಿನಲ್ಲಿ ಬಹುಶಃ ಬರುವ ವರ್ಷ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದಕ್ಕೆ ನಮಗೆ ಮೇಲಾಧಿಕಾರಿ ಗಮನಕ್ಕೆ ತಂದಿದ್ದೀವಿ. ಅವರೆಲ್ಲ ಅದಕ್ಕೆ ಈಗ ನಮ್ಮ ಒಂದು ಟೈಗರ್ ಫೌಂಡೇಶನ್ದು ಹಣ ಇರ್ತದೆ, ಆ ಹಣದಿಂದ ನಾವು ಯಾರಿಗೆ ಇದು ಸಂಬಳದು ತಡ ಆಗಬಾರ್ದು, ವಿದಿನ್ ಟೈಮ್ ಸಂಬಳ ಕೊಡ್ತಾ ಇದ್ದೀವಿ. ಸೊ ಸಂಬಳ ಇದು ಲಾಸ್ಟ್ ಇಯರ್ ಒಂದು ಸರ್ತಿ ಸಣ್ಣ ಪ್ರಾಬ್ಲಮ್ ಆಗಿತ್ತು, ಸಂಬಳದು ಪ್ರಾಬ್ಲಮ್ ಇಲ್ಲ. ಜೊತೆಗೆ ಔಟ್ಸೋರ್ಸ್ ಮೇಲೆ ನಾವು ಎಲ್ಲನ ತಗೊಂಡಿದ್ದೀವಿ. ಜೊತೆಗೆ ಔಟ್ಸೋರ್ಸ್ ಮೇಲೆ ನಮ್ಮ ಭದ್ರಾನಲ್ಲಿ ಗಾರ್ಡ್ ಮತ್ತು ವಾಚರ್ ಕೂಡ ತಗೊಂಡಿದ್ದೀವಿ. ಆ್ಯಕ್ಚುಲಿ ಸಾಮಾನ್ಯವಾಗಿ ಡೈಲಿ ವೇಜರ್ನಲ್ಲಿ ಬರೀ ಇದು ಔಟ್ಸೋರ್ಸ್ನಲ್ಲಿ ಅವರು ಗ್ರೂಪ್ ಡಿ ತಗೊಳ್ತಾರೆ. ಇಲ್ಲಿ ನಾವು ವಾಚರ್ ಮತ್ತು ಗಾರ್ಡ್ ಕೂಡ ಇದ್ದಾರೆ. ಸೊ ಇದು ಇನ್ನೂ ಈಗ ಮೊನ್ನೆ ಕೂಡ ನಾವು ಒಂಬತ್ತು ಮಂದಿ ಹೊಸ ವಾಚರ್ಗಳು ಕೂಡ ಈ ಭದ್ರಾ ಟೈಗರ್ ರಿಸರ್ವ್ಗೆ ಅಲೋಕೇಟ್ ಮಾಡಿದ್ದೀವಿ. ಈ ವರ್ಷ ಮತ್ತೆ ಐವತ್ತೆರಡು ಮಂದಿ ಗಾರ್ಡ್ದು ಭರ್ತಿ ಪ್ರಕ್ರಿಯೆ ನಡೀತಾ ಇದೆ. ಅದರಲ್ಲಿ ಕೂಡ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ನಮ್ಮ ಭದ್ರಾಕ್ಕೆ ಕೊಡ್ತೀವಿ. ಸೊ
ಸರ್, ಹಳೆ ಇನ್ನೂ ಹಳೆ ಕಾಲದ ಅಸ್ತ್ರಗಳನ್ನೇ ಉಪ- ಉಪಯೋಗಿಸ್ತಿದ್ದೀರಾ? ಮತ್ತು ಬೆಂಕಿ ಏನಾರ ಬಿದ್ದರೆ ಅರಣ್ಯ ಇಲಾಖೆ ಅವಾಗ ಬೆಂಕಿ ಬಿದ್ದಿತ್ತು, ಅದೇ ಕಾಲದ ವಸ್ತುಗಳನ್ನ ಯೂಸ್ ಮಾಡ್ತಿದ್ದೀರಾ ಅಥವಾ ಬೇರೆ ಎಕ್ವಿಪ್ಮೆಂಟ್ಸ್ ಏನಾದ್ರು ತಂದಿದ್ದೀರಾ?
ಇಲ್ಲ, ಈಗ ಭಾಳ ಹೊಸ ಹೊಸ ನಮಗೆ ಎಕ್ವಿಪ್ಮೆಂಟ್ ಬಂದಿದೆ. ಬ್ಲೋವರ್ ಬಂದಿದೆ, ಮತ್ತು ಇದು ಸ್ಪ್ರೇಯರ್ ಬಂದಿದೆ, ಸೊ ಬೀಟರ್ ಬಂದಿದೆ. ಸೊ ಈಗ ಅದು ಹಳೆಗಾಲ ಹೋಗಿಬಿಟ್ಟಿದೆ. ಸೊ ಈಗ ಮತ್ತೆ ತಾವುಗಳು ಇದ್ದೀ ಒಂದೂವರೆ ವರ್ಷದಿಂದ ನಾನೇ ನೋಡ್ತಾ ಇದ್ದೆ, ಒಂಚೂರು ಈ ಕಡೆ ಯಾವ ಕಡೆ ಬೆಂಕಿ ಬಿದ್ದಿಲ್ಲ. ಮತ್ತು ಈಗ ಬೆಂಕಿ ಫುಲ್ ಕಂಟ್ರೋಲ್ನಲ್ಲಿ ಇದೆ. ನಮ್ಮ ಸಿಬ್ಬಂದಿಗಳು ಡಿಸೆಂಬರಿಂದ ಫುಲ್ ತಯಾರಿನಲ್ಲಿ ಇರ್ತಾರೆ. ಸೊ ಅಂಥ ಬೆಂಕಿಯಿಂದ ನಮಗೆ ಫೈಟ್ ಮಾಡಲಿಕ್ಕೆ ಏನು ಕಷ್ಟ ಇಲ್ಲ. ಜೊತೆಗೆ ಅಷ್ಟೇ ನಮಗೆ ಜನ ಮತ್ತು ಮಟೀರಿಯಲ್ ಕೂಡ ಸರ್ಕಾರದಿಂದ ಬರ್ತದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.